ರಾಯಚೂರು ನಗರದ ಪತ್ರಿಕಾ ಭವನದಲ್ಲಿ ಇಂದು ದಲಿತ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಪತ್ರಿಕಾಗೋಷ್ಠಿ ಮಾಡಲಾಯಿತು. ಈ ವೇಳೆ ಮಾತನಾಡಿದಂತಹ ರಾಜ್ಯಾಧ್ಯಕ್ಷ ಶಿವರಾಯ ಅಕ್ಕರಕಿ ಅವರು, ದೇವದುರ್ಗ ತಾಲೂಕಿನಲ್ಲಿ ರಸ್ತೆ ಅಭಿವೃದ್ಧಿ ಹೆಸರಿನಲ್ಲಿ, ಕಾಮಗಾರಿಯ ಹೆಸರಿನಲ್ಲಿ ಭ್ರಷ್ಟಾಚಾರ ನಡೆದಿದೆ ಎಂದು ಆರೋಪಿಸಿ ಅಧಿಕಾರಿಗಳ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿದರು.
AEE ಆಗಿರ್ತಕ್ಕಂಥ ಬಕ್ಕಪ್ಪ ಅವರು ಒಂದು ಕಾಮಗಾರಿಯನ್ನು ಮಾಡಿಸ್ತಾ ಇದ್ದಾರೆ ಅಲ್ಲಿ. ಅದು ಬಂದುಬಿಟ್ಟು ಕೇಸಿ ಕೊಪ್ಪೂರದಿಂದ ಚಿಕ್ಕಬುದ್ರವರೆಗೆ ರಸ್ತೆ ಸುಧಾರಣೆ ಅಂತಕ್ಕಂಥ ಕಾಮಗಾರಿ. ಸದರಿ ಕಾಮಗಾರಿಯಲ್ಲಿ ಏನಪ್ಪ ಅಂದ್ರೆ ಮುಂಗಡವಾಗಿ ಈಗಾಗಲೇ ಅರ್ಧದಷ್ಟು ಹಣವನ್ನು ಅಕ್ರಮವಾಗಿ ಏನಪ್ಪ ಅಂದ್ರೆ ಗುತ್ತಿಗೆದಾರರಿಗೆ ಪಾವತಿ ಮಾಡಿಬಿಟ್ಟಿದ್ದಾರೆ. ಅದಲ್ಲದೆ ಅದೇ ರಸ್ತೆ ಮ್ಯಾಗ ಏನಪ್ಪ ಅಂದ್ರೆ ಒಂದು ವರ್ಷದ ಅವಧಿ ಒಳಗಡೆ ಎರಡು ಕಾಮಗಾರಿಗಳನ್ನು ಮಾಡಿದ್ದಾರೆ. ಅಂದರೆ ನೇಮ್ ಆಫ್ ವರ್ಕ್ ಚೇಂಜ್ ಮಾಡೋದ್ರ ಮುಖಾಂತರ ಕಾಮಗಾರಿಗಳನ್ನು ಮಾಡಿದ್ದಾರೆ. ಒಂದು ಕೆಸರು ಏನು ಕೊಡ್ತಾರೆ ಅಂದ್ರೆ ಕೊಪ್ಪೂರು ರಸ್ತೆಯಿಂದ ಚಿಕ್ಕಬುದ್ರವರೆಗೆ ರಸ್ತೆ ಸುಧಾರಣೆ, ಮತ್ತೊಂದು ಕೊಪ್ಪೂರು ರಸ್ತೆ ಪಕ್ಕನೇ ಕನಕದಾಸರ ಕಟ್ಟೆ ಆದ ಕನಕದಾಸರ ಕಟ್ಟೆಯಿಂದ ಬೂದೂರು ಹಳ್ಳ ಅಂತಕ್ಕಂಥ ನೇಮ್ ಆಫ್ ವರ್ಕ್ ಕೊಟ್ಟುಬಿಟ್ಟು ಆ ಹಣನ ದುರುಪಯೋಗ ಪಡಿಸಿಕೊಂಡಿರೋದ್ರಿಂದ ಬಕ್ಕಪ್ಪ ಅಂತಕ್ಕಂಥ AEE ಅವರನ್ನು ಈ ಕೂಡಲೇ ಅಮಾನತು ಮಾಡಿ ಸಂಬಂಧಪಟ್ಟ ಅಧಿಕಾರಿಗಳ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳಬೇಕು ಮತ್ತು ಸರ್ಕಾರಿ ಹಣ ದುರುಪಯೋಗ ಆಗ್ಯದಲ್ಲ, ಅದನ್ನು ಮರಳಿ ಕಟ್ಟಬೇಕಂತಕ್ಕಂಥ ಹಿನ್ನೆಲೆ ಒಳಗಡೆ ದಲಿತ ಸಂಘಟನೆಗಳ ಒಕ್ಕೂಟದ ವತಿಯಿಂದ ನಾವೆಲ್ಲರೂ ಆಗ್ರಹ ಪಡಿಸ್ತಾ ಇದ್ದೀವಿ.
ಯೋಚನೆ ಮಾಡಿ ನಾವು ಕೂಡ ಸುಮಾರು 8ರಿಂದ 10 ಸಾವಿರ ಜನರಿಗೆ ಈ ಒಂದು ವೋಟರ್ ಲಿಸ್ಟ್.
ರಾಯಚೂರು ನಗರದ ಪತ್ರಿಕಾ ಭವನದಲ್ಲಿ ಬಹುಜನ ಮತದಾರರ ವೇದಿಕೆ ವತಿಯಿಂದ ಪತ್ರಿಕಾಗೋಷ್ಠಿ ಮಾಡಲಾಯಿತು. ಈ ವೇಳೆ ಮಾತನಾಡಿದಂತಹ ರಾಜ್ಯಾಧ್ಯಕ್ಷ ಶರಣಬಸಪ್ಪ ಸಿ ಸೂಗೂರ್ ಅವರು ಮಾತನಾಡುತ್ತಾ, ಈ ಒಂದು ಈಶಾನ್ಯ ಪದವೀಧರ ಪರಿಷತ್ತಿಗೆ ಈಗಾಗಲೇ ಚುನಾವಣೆ ನಡೆಯುತ್ತಿದೆ. ಈ ಒಂದು ಚುನಾವಣೆಯಲ್ಲಿ ನಾನು ಅಂದರೆ ಶರಣಬಸಪ್ಪ ಕ್ಯಾಂಡಿಡೇಟ್ ಆಗಿದ್ದು, ನಾನು ಈ ಬಾರಿಯ ಕರ್ನಾಟಕ ವಿಧಾನ ಪರಿಷತ್ತಿಗೆ ಉಮೇದುವಾರಿಕೆಯನ್ನು ಸಲ್ಲಿಸಿದ್ದು, ಇದರ ಜೊತೆಗೆ ಈಗಾಗಲೇ 10,000ಕ್ಕೂ ಹೆಚ್ಚು ಮತದಾರರನ್ನು ನೋಂದಣಿ ಮಾಡಿಸಿದ್ದೇನೆ. ಹಾಗಾಗಿ ಈ ಒಂದು ಭಾಗದಲ್ಲಿ ಶಿಕ್ಷಣದ ಎಲ್ಲ ಏಳಿಗೆಗೆ ಶ್ರಮಿಸುತ್ತೇನೆ. ಹಾಗಾಗಿ ಎಲ್ಲರೂ ಕೂಡ ನನಗೆ ಬೆಂಬಲಿಸಬೇಕು ಎಂದು ಮನವಿ ಮಾಡಿದರು.
ಹೀಗೆ ನಾವು ಚುನಾವಣೆಗೆ ಬಂದಿದ್ದೇವೆ ಬಂಧುಗಳೇ. ಈಗ ಖಾಲಿ ಏನದು ಒಂದು ವೇಳೆ ನಮ್ಮದು ಒಂದು ಇದಿದೆ, ಈ ಪದವೀಧರ ಭರವಸೆ ಕೊಡಬೇಕಂತೇಳಿ. ಒಂದು ವೇಳೆ ನಾನು MLC ಚುನಾವಣೆಯಲ್ಲಿ ಆಯ್ಕೆಯಾದರೆ ಪದವೀಧರ ಸಮಸ್ಯೆಗೆ, ಸವಾಲುಗಳಿಗೆ ಪರಿಹಾರಕ್ಕೆ ಪ್ರಯತ್ನಿಸುವುದಲ್ಲದೆ ಸದನದಲ್ಲಿ ಆಳುವ ಪಕ್ಷದ ಗಮನಕ್ಕೆ ಸೆಳೆದು ಪದವೀಧರರ ನ್ಯಾಯ ಒದಗಿಸಲು ನಿರಂತರವಾಗಿ ಪ್ರಯತ್ನಿಸುತ್ತೇನೆ ಎಂದು ನಾನು ಹೇಳುತ್ತೇನೆ.
ರಾಯಚೂರು ನಗರಸಭೆಯಿಂದ ನಗರಕ್ಕೆ ಕುಡಿಯೋ ನೀರಿನ ಹಾಹಾಕಾರ ಇದೆ.
ರಾಯಚೂರು ನಗರಸಭೆಯಿಂದಲೇ ರಾಯಚೂರು ನಗರಕ್ಕೆ ನೀರಿನ ಸಮಸ್ಯೆ ಆಗುತ್ತಿದೆ ಎಂದು ಕರ್ನಾಟಕ ರಕ್ಷಣಾ ವೇದಿಕೆಯ ಜಿಲ್ಲಾಧ್ಯಕ್ಷ ಅಶೋಕ್ ಜೈನ್ ಅವರು ಅಸಮಾಧಾನವನ್ನು ವ್ಯಕ್ತಪಡಿಸಿದರು. ರಾಯಚೂರು ಜಿಲ್ಲೆಗೆ ಎರಡು ನದಿಗಳಿವೆ. ಒಂದು ದೊಡ್ಡದಾದ ಕೆರೆ ರಾಂಪುರ ಕೆರೆ ಇದೆ. ಆದರೂ ಕೂಡ ನೀರಿನ ನಿರ್ವಹಣೆಯಾಗದೆ 3-4 ದಿನಗಳಿಗೊಮ್ಮೆ, ಕೆಲವೆಡೆ 8 ದಿನಗಳಿಗೊಮ್ಮೆ ನೀರು ಕೊಡಲಾಗುತ್ತಿದೆ. ಇಲ್ಲಿ ಅಧಿಕಾರಿ ವರ್ಗ ಮತ್ತು ಸಿಬ್ಬಂದಿಗಳ ನಿರ್ಲಕ್ಷ್ಯ, ನಗರಸಭೆಯ ನಿರ್ಲಕ್ಷ್ಯದಿಂದ ಈ ಒಂದು ಸಮಸ್ಯೆ ಆಗುತ್ತಿದೆ ಎಂಬ ಬಗ್ಗೆ ಅಸಮಾಧಾನ ವ್ಯಕ್ತಪಡಿಸಿದ್ದು ಹೀಗೆ.
ಆದ್ರೆ ನಾಲ್ಕು ನಾಲ್ಕು ದಿನಗಳಿಂದ ನೀರಿಲ್ಲ ಅಂದ್ರೆ ಜನರು ಏನ್ ಮಾಡಬೇಕು, ಎಲ್ಲಿಗೆ ಹೋಗ್ಬೇಕು? ಕುಡಿಯೋ ನೀರು ಕೊಡ್ಲಾರ್ದ ಯೋಗ್ಯತೆ ಇಲ್ಲದ ನಗರಸಭೆಗೆ ಜನ ಛೀಮಾರಿ ಆಗ್ತಾ ಇದ್ದಾರೆ, ಶಾಪ ಆಗ್ತಾ ಇದ್ದಾರೆ. ಇನ್ನೇನು ಮಾಡಬೇಕು ಅಂತಕ್ಕಂಥ ಸಾರ್ವಜನಿಕರು ಕೂಡ ನಮ್ಮ ಹೋರಾಟಗಾರರಿಗೆ ಪ್ರಶ್ನೆ ಮಾಡ್ತಾ ಇದ್ದಾರೆ. ಇಲ್ಲಿ ಇನ್ನೊಂದು ಮುಖ್ಯವಾದ ವಿಷಯ ಏನಂದ್ರೆ, ಈ ಹಿಂದೆನೂ ಕೂಡ ಈಗೇನು ಕೃಷ್ಣ ಲೈನ್ಗೆ ಅದು ನಿರಂತರ ಸರಬರಾಜು, ವಿದ್ಯುತ್ ಸರಬರಾಜು ಇದೆ. ನಿರಂತರ ವಿದ್ಯುತ್ ಸರಬರಾಜು ಅಂದ್ರೆ ಎಕ್ಸ್‌ಪ್ರೆಸ್ ಲೈನ್, ಇದನ್ನು ಕೂಡ ರಾಂಪುರ ಜಲಾಶಯಕ್ಕೆ ಮಾಡಬೇಕು. ನಾಳೆ ಏನಾದರೂ ಮಳೆ ಗಾಳಿಗೆ ವಿದ್ಯುತ್ ಹೋದ್ರೂ ಕೂಡ ಇಲ್ಲಿ ವಿದ್ಯುತ್ ಕೊರತೆ ಉಂಟಾಗಬಾರ್ದು, ಸರಿಯಾಗಿ ನೀರು ಸರಬರಾಜು ಆಗಬೇಕು, ಟ್ಯಾಂಕ್ಗಳಿಗೆ ನೀರು ಹೋಗಬೇಕು ಅಂತಕ್ಕಂಥದನ್ನ ಜಲಮಂಡಳಿಯಿಂದ 1 ಕೋಟಿ 10 ಲಕ್ಷ ಒಂದು ಅನುದಾನವನ್ನ ನಗರಸಭೆಗೆ ವರ್ಗಾವಣೆ ಮಾಡ್ಕೊಂಡು KV 33 ಇಂದ KV 11 ಒಂದು ಸಬ್ ಸ್ಟೇಷನ್ ಅನ್ನು ಮಾಡಬೇಕು ಅಂತಕ್ಕಂಥದಕ್ಕೆ ಒಂದು 1 ಕೋಟಿ 10 ಲಕ್ಷ ಅನುದಾನವನ್ನ ಜಲಮಂಡಳಿಯಿಂದ ವರ್ಗಾವಣೆ ಮಾಡ್ಕೊಂಡ್ರು. ಅದಕ್ಕೆ 10% ಜೆಸ್ಕಾಂ ಕಟ್ಟಿದ್ರು. ಆದ್ರೆ ಇಲ್ಲಿವರೆಗೂ ಟೆಂಡರ್ ಕರೆದಿಲ್ಲ, 2 ವರ್ಷಗಳ ಮೇಲಾಗೋಯ್ತು. ಇದ್ರ ಬಗ್ಗೆ ಗುತ್ತಿಗೆದಾರನ ಕೇಳಿದ್ರೆ ಅಂತಾರೆ, ಸರ್ ಅದು ಹಳೆ SR rate sir, ಈ ಹೊಸದಾಗಿ ಆಗೋದಿಲ್ಲ ಅಂತಾರೆ. ಅಂದ್ರೆ ಈಗ ನಗರಸಭೆಗೆ ಏನ್
ಅವರ ತಾಳಕ್ಕೆ ತಕ್ಕಂಗೆ ಇವ್ರು ಕುಣಿತಿರ್ತಾರೆ. ಏನನ್ನ ಅಂದ್ರೆ ಇವರು ಅವರು ವಾಗ್ವಾದ ಮಾಡ್ಕೊಂಡು ದಿಗಿಲಿನ ವಾತಾವರಣ.
ರಾಯಚೂರು ತಾಲೂಕಿನ ಶಾಖವಾದಿ ಗ್ರಾಮದಲ್ಲಿ ಸಾರ್ವಜನಿಕರು ಸರ್ಕಾರಿ ಚರಂಡಿಗಳನ್ನು ಒತ್ತುವರಿ ಮಾಡಿಕೊಂಡು ಅಲ್ಲಿ ನೀರು ಸರಾಗವಾಗಿ ಹೋಗದಂತೆ ಮಾಡಿದ್ದಾರೆ. ಇದರಿಂದ ನಿನ್ನೆ ಸುರಿದ ಮಳೆಯಿಂದಾಗಿ ಗ್ರಾಮದಲ್ಲಿ ನೀರು ನುಗ್ಗಿ, ಮನೆಗಳಿಗೆ ನೀರು ನುಗ್ಗಿ ಆಹಾರ ಧಾನ್ಯಗಳು ಸೇರಿದಂತೆ ಸಾಕಷ್ಟು ಸಾಮಗ್ರಿಗಳು ಹಾಳಾಗಿವೆ. ಮಕ್ಕಳು ಜನ ಮಲಗದಂತೆ ಆಗಿ ಜೀವನ ಅಸ್ತವ್ಯಸ್ತವಾಗಿದೆ. ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಕ್ರಮ ಕೈಗೊಳ್ಳಬೇಕು ಎಂದು ಗ್ರಾಮದ ಪ್ರಮುಖರು ಇಂದು ಜಿಲ್ಲಾ ಪಂಚಾಯತಿ ಅಧಿಕಾರಿಗಳಿಗೆ ಮನವಿ ಪತ್ರ ಸಲ್ಲಿಸಿ ಕೂಡಲೇ ಕ್ರಮ ಕೈಗೊಳ್ಳುವಂತೆ ಮನವಿ ಸಲ್ಲಿಸಿದರು.
1 ಗಂಟೆ ನಂತರ 2 ಗಂಟೆ ಮನೆಯಲ್ಲಿ ಪೂರ ಜಾಸ್ತಿ ನೀರು ಬಂದಿದ್ದಾವೆ ಮನೆಗಳೆಲ್ಲ. ಸಣ್ಣ ಸಣ್ಣ ಮಕ್ಕಳು ಮನೆಯಲ್ಲಿದ್ದಾರೆ, ಅವೆಲ್ಲ ತೋದು ಎಲ್ಲರೂ ಪೂರ್ತಿ ಮನೆಯೆಲ್ಲ ನೀರು. ಇಲ್ಲಿಗೆ 2 ಸಾಲ ಆಯಿತು ನೀರು ಮನೇಲಿ ಬರೋಕ್ಕೆ. ಸಣ್ಣ ಸಣ್ಣ ಮಕ್ಕಳು ನಿದ್ದೆ ಮಾಡ್ತಾಯಿಲ್ಲ. ಮನೇಲಿ ಅಕ್ಕಿ ಗಿಕ್ಕಿ ಬ್ಯಾಳೆ ಗೀಳೆ ಎಲ್ಲ ತೋದು ಬಿಟ್ಟಿದ್ದಾವೆ. ಮನೆಯಲ್ಲಿ ಪೂರ ನೀರು ಜಾಸ್ತಿ ಆಗಿ ಎಕ್ಕಡೆ ಹೋಗ್ಲಿಕ್ಕೆ ನೀರು ಹೋಗ್ಲಿಕ್ಕೆ ಚಾನ್ಸ್ ಇಲ್ಲ. ನೀರಿನ ದಾರಿ ತೋರಿಸ್ಬೇಕಾದ್ರೆ ಮತ್ತು ಅದರಲ್ಲಿ ಇನ್ನೊಂದು ಏನಂತಂದರೆ, ಸಣ್ಣ ಸಣ್ಣ ಮಕ್ಕಳಿದ್ದಲ್ಲಿ ಮಾತ್ರ ರಾತ್ರಿ ಆ ನೀರಿನ ಶಬ್ದಕ್ಕೆ ಹಾವುಗಳು ಕಪ್ಪೆಗಳು ಮನೇಲಿ ಜಗ್ಗಿ ಬಂದಿದ್ದಾವೆ. ಅದಕ್ಕೂ ಸ್ವಲ್ಪ ದನ ಕರನು ಎಲ್ಲ ಜಗ್ಗಿ ಭಾಳ ತೊಂದರೆ ಆಗಿದೆ ಅವಕ್ಕೆಲ್ಲ.
ಯಾವ ಊರಣ್ಣ?
ಶಾಖವಾದಿ.